ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ, ನೋಡಿ ಸ್ವಾಮಿ, ಸ್ವಾಮಿ, ನೋಡಿ ಸ್ವಾಮಿ, ಆಹಾ, ನೋಡಿ ಸ್ವಾಮಿ.
ನಮಸ್ಕಾರ. ಇಷ್ಟೊತ್ತು ನೀವು ನೋಡಿದ್ದು ಯಾವುದಾದ್ರೂ RR ಸಿನಿಮಾದ ಟ್ರೈಲರ್ ಅನ್ಕೊಂಡ್ರ? ಅಲ್ಲ, ಅದು ಹಾನಗಲ್ PWD ಹಳೇ ಕಟ್ಟಡ. ಅದೇನೋ ಬ್ರಿಟಿಷರ ಕಾಲದ ಕಟ್ಟಡ ಅಂತೆ. ಯಾರಾದರೂ ಹೋಗಿ ಸರಿಯಾಗಿ ಗುದ್ದಿದ್ರೆ ಬಿದ್ದೋಗೋ ಪರಿಸ್ಥಿತಿಗೆ ಬಂದಿತ್ತು. ಅದು ಈಗ ದುರಸ್ತಿ ಆಗ್ತೈತಿ. ನೋಡಿದ್ರಲ್ಲ ಅದರ ದುರಸ್ತಿ ಕತೆ. ಮೇಲಿನ ಛಾವಣಿ ಎಲ್ಲ ಬಿದ್ದೋಗಿದೆ, ಅದನ್ನು ಕಿತ್ತಾದರೂ ಕಟ್ಟಬೇಕು, ಇಲ್ಲ ಟೋಟಲಿ ಬಿಲ್ಡಿಂಗ್ ಆದರೂ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗನ್ನಾದರೂ ಕಟ್ಟಬೇಕು. ಅದನ್ನು ಬಿಟ್ಟು ಆ ಕಿತ್ತೋಗಿರೋ ಮುರಿದೋಗಿರೋ ಆ ಮೇಲ್ಛಾವಣಿ ಮೇಲೆ ಇವರು ಮತ್ತೆ ಶೀಟ್ ಹಾಕ್ತಿದ್ದಾರೆ. ಈಗೇನೋ ತಗಡಿಂದು ಫೈಬರ್ದು ಏನೇನು ಬಂದಿದೆಯಲ್ಲ, ಆ ಥರದ ಶೀಟ್ ಹಾಕಿ ಅದನ್ನು ಮತ್ತೆ ದುರಸ್ತಿ ಮಾಡಿ ಸುಭದ್ರ ಮಾಡ್ತಾರಂತೆ. ಯಾಕಂದ್ರೆ ಅದು ಬ್ರಿಟಿಷರ ಕಾಲದ ಕಟ್ಟಡ ಅಂತೆ. ಹಾಗಂತ ಅಲ್ಲಿನ AEE Lakshminarayan ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ಯಾರಾದರೂ ಆ ದಾಖಲೆಗಳನ್ನು ಕೇಳಿದ್ರೆ, ಇದನ್ನ ಪ್ಲ್ಯಾನಿಂಗ್ ಹೆಂಗೆ ಮಾಡಿದ್ರಿ, ಏನು ಮಾಡೋಕ್ಕೆ ಹೊರಟಿದ್ದೀರಿ ಅಂತ ಕೇಳಿದ್ರೆ ಆವಯ್ಯ ನೇರವಾಗಿ ಚಳ್ಳಕೆರೆನೋ ದುರ್ಗದ ಕಡೆಗೆ ಬೆಳ್ ತೋಳಿಸ್ತಾರೆ. ಯಾಕಂದರೆ ಹಿಂದೆ ಇದ್ದಂಥ ಆ ಲಾಲ್ ಸಾಬ್ ಅನ್ನುವಂಥ ಒಬ್ಬ ಇಂಜಿನಿಯರ್, ಅದೇನು ಯಾವ ಕಾಲೇಜಲ್ಲಿ ಆ ಡಿಗ್ರಿ ಮಾಡ್ಕೊಂಡು ಬಂದು ಆ ಪುಣ್ಯಾತ್ಮ, ನೋಡ್ರಿ ಆ ಬಿಲ್ಡಿಂಗನ್ನು ನೀವು ನೋಡಿದಿರಿ ಮೋಸ್ಟ್ಲಿ. ಅದು ಹೇಗಿದೆ, ಮೇಲ್ಛಾವಣಿ ಮೇಲೆ ಮತ್ತೊಂದು ಮೇಲ್ಛಾವಣಿ. ಯಾವ ಹೇಳೋರಿಲ್ಲ ಕೇಳೋರಿಲ್ವ ಇವರಿಗೆಲ್ಲ? ಈ ಹಿಂದೆ ಹಂಗೆ ಆಗಿತ್ತು. ಈ ಟೌನ್ ಪಂಚಾಯತಿಯಲ್ಲಿ ಈ ತಾಲೂಕು ಆಫೀಸು, ತಾಲೂಕು ಪಂಚಾಯಿತಿ, ಈ ಹಾಸ್ಪಿಟ್ಲು, ಈ ಕಟ್ಟಡಗಳಿಗೆಲ್ಲ ಒಂದು ಕಾಂಪೌಂಡ್ ಇತ್ತು. ಆ ಕಾಂಪೌಂಡ್ ಮುಂದೆ ಮತ್ತೆ ಒಂದಷ್ಟು ಕಂಬಿಗಳನ್ನು ಹಾಕಿ ಆ ಕಂಬಿಯಿಂದ ಒಂದು ಕಾಂಪೌಂಡ್ ಥರ ಮಾಡಿದ್ರು ಅವರು. ಕೇಳಿದ್ರೆ ಎಂಥ ತಲೆ ತಿಕ್ಕ ಉತ್ತರ ಅಂದರೆ, ಆ ಕಾಂಪೌಂಡಿಗೆ ಭದ್ರತೆ ಅಂತೆ. ಯಾವ ನಗೋದಿಲ್ಲೇನ್ರಿ? ಹಾಂ, ಒಂದು ಮನೆ ಅಥವಾ ಒಂದು ಬಿಲ್ಡಿಂಗ್, ಒಂದು ಕಟ್ಟಡ, ಅದಕ್ಕೆ ಒಂದಷ್ಟು ಸುರಕ್ಷತೆ ಅಂತ ಹೇಳ್ಬಿಟ್ಟು ಒಂದು ಕಾಂಪೌಂಡನ್ನು ಕಟ್ತಾರೆ. ಇಲ್ಲ, ಇವರು ಆ ಕಾಂಪೌಂಡಿಗೆ, ಆ ಕಾಂಪೌಂಡ್ ಭದ್ರತೆಗೆ ಇನ್ನೊಂದು ಕಬ್ಬಿಣದ ಸಲಾಕಿಯಿಂದ ಮಾಡಿದಂಥ ಒಂದು ಕಾಂಪೌಂಡನ್ನು ಮಾಡಿದರು. ಆಹಾ, ಈ ಸರ್ಕಾರದ ದುಡ್ಡು ಅಂತಂದರೆ ಇವ್ರಿಗೆಲ್ಲ ಹೆಂಗೆ ಅಂತಂದರೆ, ಈ ಅದನ್ನೇನು ಹೇಳ್ತಾರಲ್ಲ ಜೊಲ್ಲು, ಹಾಂ, ಅದಕ್ಕಿನ್ನೂ ಅಧ್ವಾನದವು ಇವೆಲ್ಲ. ಈಗ ಆ ಹಾನಗಲ್ದು ಅದೇನು ಆ ಪುಣ್ಯಾತ್ಮ ಅದು ಯಾರು, ಲಾಲ್ ಸಾಬು, ಈಗಿರೋ ಲಕ್ಷ್ಮೀನಾರಾಯಣ್, ಏನು ರೀ ಇವರೆಲ್ಲ? ಲಕ್ಷ್ಮೀನಾರಾಯಣ್ಗೆ ಇದ್ರ ಬಗ್ಗೆ ಕೇಳಿದ್ರೆ, ಏನು ಸರ್ ಇದು, ಏನು ಮಾಡೋಕ್ಕೆ ಹೊರಟಿದ್ದೀರಿ ಅಂತ ಕೇಳಿದ್ರೆ, ಅವಯ್ಯ ಸರ್ ನನಗೆ ಗೊತ್ತಿಲ್ಲ ಸರ್ ಇದು, ಅವ್ರಿಗೆ ಕೇಳಿ, ಲಾಲ್ ಸಾಬ್ ಕೇಳಿ, ಲಾಲ್ ಸಾಬ್ ಕೇಳಿ ಅಂತ ರಾಗವಾಗಿ ಹೇಳ್ತಾನೆ. ಆ ಲಾಲ್ ಸಾಬು ಒಂದು ದಿನಕ್ಕೂ ಮನುಷ್ಯ ಕೈಗೆ ಸಿಕ್ಕವನೇ ಅಲ್ಲ. ಹೆಂಗೆ ಅಂದರೆ, ನೀವು ಸುಮ್ಮನೆ ರಾತ್ರಿ 12 ಗಂಟೆಗೆ ಒಂದು ಸರಿ ಏನಾದರೂ ಫೋನ್ ಮಾಡಿದ್ರೆ, ಸರ್ ಫೀಲ್ಡಾಗಿದ್ದೀನಿ ಸರ್ ಅಂತ ಹೇಳ್ಬಿಟ್ಟು ಹೇಳುವಂಥ ಮಹಾ ಸಜ್ಜನ. ಮಹಾ ಸಜ್ಜನ. ಬಹುಶಃ ಇಲ್ಲಿ ತನಕ ಅಲ್ಲೇನು ಹಾನಗಲ್ PWDಯಲ್ಲಿ ಇಂಜಿನಿಯರ್ಗಳು ಕೆಲಸಗಳು ಮಾಡಿದಾರೋ, ಅಬ್ಬಬ್ಬಬ್ಬ, ಅವ್ರು ಏನೇನು ಎಲ್ಲೆಲ್ಲಿ ಅದು ಯಾವ ಪುಣ್ಯಾತ್ಮ ಡಿಗ್ರಿ ಕೊಟ್ಟು ಕಳಿಸಿದ್ನೋ, ಇವರು ಎಲ್ಲ ಬಂದು ಅದು ಈ ಊರಿಗೆ ಒಕ್ಕರ್ಸ್ಕೋಬೇಕಾ ಇಂಥವೆಲ್ಲ? ಇಂಥ ಊರಿಗೆ ನಮ್ಮೂರಿಗೆ ಒಕ್ಕರ್ಸ್ಕೊಳ್ತವೆ ಎಲ್ಲ, ಈ ಮೊಳಕಾಲ್ಮೂರಿಗೆ ಒಕ್ಕರ್ಸ್ಕೊಳ್ತವೆ. ಇನ್ನು ಏನಾದರೂ ಒಂದಷ್ಟು ಒತ್ತಡ ಹಾಕಿ ಕೇಳಿದ್ರೆ ಲಕ್ಷ್ಮೀನಾರಾಯಣ ಎಡಬಲಿ, ಸೊ ನಾನು ಯಾಕಾದರೂ ಬಂದಿದ್ದೇನೆ ಕಣ್ರಿ, ನಾನು ಬರಲೇಬಾರ್ದಾಗಿತ್ತು ಅನಿಸುತ್ತೆ, ನಾನು ಯಾಕಾದರೂ ಬಂದಿದ್ದೇನೇನೋ, ಏನು ಕೇಳಿದ್ರು ನಾನು ಯಾಕಾದರೂ ಬಂದಿದ್ದೇನೇನೋ, ನನಗೆ ಬರಲೇಬಾರ್ದು ಅನಿಸುತ್ತೆ ಅಂತ. ಯಾರ್ರೀ ನಿಮ್ಮ ಮನೆ ಮುಂದೆ ಏನು ಬಂದ್ಬಿಟ್ಟು ಏನು ಸ್ಟ್ರೈಕ್ ಮಾಡಿದ್ರ, ಬರ್ರಪ್ಪ ನಮ್ಮೂರಿಗೆ ಬಾಪ್ಪ ಅಂತ, ಹಾಂ ನಮ್ಮೂರಿಗೆ ಬರ್ರಿ ನಮ್ಮೂರಿಗೆ ಬರ್ರಿ ಅಂತ ಯಾರಾದರೂ ಬಂದು ನಿಮ್ಮ ಮನೆ ಮುಂದೆ ಏನು ಧರಣಿ ಕುಂತಿದ್ರೇನ್ರಿ? ಲಕ್ಷ್ಮೀನಾರಾಯಣ್ ನಿಮ್ಮ ಮನೆ ಮುಂದೆ ಧರಣಿ ಕುಂತಿದ್ರ? ನಾನು ಬರಬಾರ್ದಾಗಿತ್ತು ಬರಬಾರ್ದಾಗಿತ್ತು ಅಂತೇಳಿ ಮಾತೆತ್ತಿದ್ರೆ ಹಾಂ ಅದೇನು ರಾಗ ಹೇಳ್ತೀರಿ? ನಿಮಗೆ ಇಷ್ಟ ಇಲ್ಲ ಅಂತಂದರೆ ಹೋಗೋದಕ್ಕೆ ಅವಕಾಶ ಐತೆ, ಇಲ್ಲೇನು ಯಾರು ಕಟ್ಟಕೊಂಡಿರೋದಿಲ್ಲ, ಹೋಗೋಕೆ ಅವಕಾಶ ಇದೆ. ಮಾಡೋ ಕೆಲಸ ಮಾಡ್ರಿ ಅಂತಂದರೆ, ಅಥವಾ ಅಕಸ್ಮಾತ್ ಮಾಡೋ ಕೆಲಸದ ಏನಾದರೂ ಒಂದಷ್ಟು ಇದೇನು ರೀ, ಇದು ಹೆಂಗೆ, ಇದೇನು, ಏನು ಮಾಡ್ತಿದ್ರಿ ಅಂತ ಏನಾದರೂ ಒಂದಷ್ಟು ವಿವರಣೆ ಕೇಳಿದ್ರೆ, ಅಥವಾ ನಾನು ಬರಬಾರ್ದಾಗಿತ್ತು ಯಾಕಾದರೂ ಬಂದೇನೋ ಅಂತ ಹೇಳ್ತೀರಿ. ಇನ್ಸಲ್ಟ್ ಮಾಡ್ದಂಗೆ ರೀ ಅದು. ನೀವೊಂದು ತಾಲೂಕಿನ ಜನತೆಗೆ ಇಲ್ಲಿ ಆಡಳಿತಕ್ಕೆ ಇನ್ಸಲ್ಟ್ ಮಾಡ್ದಂಗೆ. ಯಾಕನ್ನ ಬಂದಿರಂದರೆ ಏನು ಮಾಡ್ತಿದ್ದಾರೆ ನಿಮ್ಮನ್ನೆಲ್ಲ? ನಿಮಗೆ ಸಂಬಳ ಕೊಡ್ತಾರೆ, ಮತ್ತು ಒಂದಷ್ಟು ಈ ಏನು ಕಾಮಗಾರಿಗಳು ನಡೀತಿರ್ತದಲ್ಲ ಅದ್ರ ಬಗ್ಗೆ ಏನಾದರೂ ವಿವರಣೆ ಕೇಳ್ತಾರೆ. ನಿಮ್ಮ ಹತ್ರ ಇದ್ದರೆ ಕೊಡಬೇಕು, ಇಟ್ಕೊಳ್ಳೇಬೇಕು, ಇದ್ರೇನು ನಿಮ್ಮ ಹತ್ರನೇ ಇರ್ಬೇಕು, ಇನ್ಯಾರ ಹತ್ರ ಇರ್ತದೆ ಅದು? ಅದು ಹೆಂಗೆ ಇದು ಹೆಂಗೆ ಅಂದ ತಕ್ಷಣವೇ ಅಯ್ಯೋ ನಾನು ಯಾಕಾದರೂ ಬಂದೆ, ನಾನು ಯಾಕಾದರೂ ಬಂದೇನೋ ಅಂತ ರಾಗ ಎಳಿತೀರಾ? ನಿಮ್ಮ ಕೈ ಕೆಲಸ ಮಾಡೋಕ್ಕಾಗಲ್ಲ ಹೋಗ್ರಿ. ಏನು ಅದು ಊರಿಗೊಬ್ಬನೇ ದೊಣೆ ನಾಯಕ ಅನ್ನೋ ಲೆಕ್ಕಾಚಾರಕ್ಕೆ ಆಗೋಗತ್ತಲ್ರಿ ಇದೆಲ್ಲ.
ಒಂದು ಸಾರಿ ಸೂಲೇನಹಳ್ಳಿ ಕಡೆಗೆ ಹೋಗಿ ಬನ್ನಿ, ಇವ್ರ ಗನಂದಾರಿ ಕೆಲಸ ಏನು ಅಂತ ಗೊತ್ತಾಗುತ್ತೆ. ಈ 1-1.5 ವರ್ಷ ಅದರ ಹಿಂದೆ ಮೊಳಕಾಲ್ಮೂರು ತಾಲೂಕು ಆಫೀಸ್ ಮುಂಭಾಗದಲ್ಲಿ ಏನು ಸೂಲೇನಹಳ್ಳಿ ರೋಡ್ ಹೋಗುತ್ತೆ, ಅಲ್ಲಿಂದ ರಾಯಪುರ ಗೇಟ್ ತನಕನೂ ಹೊಸದಾಗಿ ರಸ್ತೆ ಆಗುತ್ತೆ. ಆ ರಸ್ತೆ ಆಗಿ ಒಂದು 2-3 ತಿಂಗಳಿಗೆ ಸೂಲೇನಹಳ್ಳಿಯ ಬಸ್ ಸ್ಟಾಪ್ ಹತ್ರ ಚರಂಡಿ ತೆಗೆಯೋದಕ್ಕೆ ಇವರು ಅಗೀತಾರೆ. ಆಗ ಅದು ನಮಗೆ ಸಂಬಂಧಪಟ್ಟಿದ್ದು ಅಂತ ಅಲ್ಲಿ ಒಬ್ಬ ಜಮೀನು ಮಾಲೀಕರು ಇದು ನಮ್ಮದು, ನಮ್ಮ ಜಾಗದಲ್ಲಿ ನೀವು ಅದೇ ಹೇಗೆ ಮಾಡ್ತೀರಾ ಅಂತೇಳ್ಬಿಟ್ಟು ಅದನ್ನು ಅಬ್ಜೆಕ್ಷನ್ ಮಾಡಿ ನಿಲ್ಲಿಸ್ತಾರೆ. ಈಗ ನಿಂತಿದೆ, ಸುಮಾರು ವರ್ಷಗಟ್ಟಲೆ ಆಗೋಯ್ತು ನಿಂತಿದೆ. ಅಲ್ಲ, ಒಂದು ಕಾಮನ್ ಸೆನ್ಸ್ ಏನು ಅಂದರೆ, ಇವರು ಆ ಥರ ಇದನ್ನೆಲ್ಲ ಏನು ಇದು ಖಾಸಗಿನ ಅಥವಾ ಸರ್ಕಾರದ, ಇದು ರಸ್ತೆಗೆ ಸಂಬಂಧಪಟ್ಟಿದ್ದ ಅಥವಾ ಜಮೀನಿಗೆ ಸಂಬಂಧಪಟ್ಟಿದ್ದ ಅಂತ ತಿಳ್ಕೊಂಡು ತಾನೇ ಪ್ಲ್ಯಾನ್ ಮಾಡಬೇಕು, ಪ್ಲಾನ್ ನಂತರ ಕೆಲಸ ಮಾಡಬೇಕು. ಇವರು ಅದೇನು ಮುಗಿಸ್ದೆ ಏಕಾಏಕಿ ಕೆಲಸ ಮಾಡೋಕ್ಕೆ ಹೋದಾಗ ಇದೇ ಥರ ಪ್ರಾಬ್ಲಮ್ ತಾನೇ ಬರೋದು. ಹೋಗ್ಲಿ, ಹಾಳಾಗೋಗ್ಲಿ, ಈಗ ನಿಲ್ಲಿಸಿದ್ರಲ್ಲ ಆ ಮಣ್ಣನ್ನೆಲ್ಲ ತೆಗೆದ್ಬಿಟ್ಟು ರಸ್ತೆಗೆ ಹಾಕಿದ್ರಲ್ಲ, ಒಂದು ಕಾಮನ್ ಸೆನ್ಸ್ ಎಲ್ಲ ಏನ್ರಿ ಅದು? ಯಾರಾದರೂ ಆ ಮಣ್ಣನ್ನು ತೆಗೆದ್ಬಿಟ್ಟು ಚೆನ್ನಾಗಿರೋ ದಾರಿಯೆಲ್ಲ ಹಾಕ್ತಾರೆ? ದಾರಿಯಲ್ಲಿ ಹಾಕ್ತಾರ? ಅರ್ಧ ದಾರಿನೇ ಮುಚ್ಚಾಕಿದಿರಿ. ಹೋಗ್ಲಿ, ನಿಲ್ತು ಅಂತ ಗೊತ್ತಾಯ್ತಲ್ಲ, ನಿಲ್ಲಿಸಿದಿರಲ್ವ, ಆಗ್ಲಾದರೂ ಅದನ್ನು ಎತ್ತಿಸ್ಬೇಕು ಅನ್ನೋ ಪರಿಜ್ಞಾನ ಬೇಡವಾ ನಿಮಗೆ? ನೀವು ಮಾಡಿರೋ ಗನಂದಾರಿ ಕೆಲಸಕ್ಕೆ ಅಲ್ಲಿ ಪ್ರತಿನಿತ್ಯ ಓಡಾಡೋವಂಥ ಜನಗಳು ತೊಂದರೆ ಅನುಭವಿಸ್ಬೇಕಾ? ಹೋಗ್ಲಿ, ಎಷ್ಟು ಸರಿ ಹೇಳಬೇಕು? ಅದು ಯಾರು ಇಂಜಿನಿಯರು ಮುರಳಿ ಮೋಹನ ಏನು ಮುರಳಿ ಮನೋಹರ್ ಏನೋ ಇದೆ, ಅವ್ರಿಗೆ ಹೇಳಿದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ, ನೀವು AEE ಕೇಳಿ. ಆ ಮನುಷ್ಯ ಏನು ಹೇಳಿದ್ರು ಕೂಡ AEE ಕೇಳಿ. AEE ಕೇಳಿದ್ರೆ ಇಲ್ಲ ರೀ ಅದು ಮುರಳಿ ಅವ್ರಿಗೆ ಬರುತ್ತೆ ಅಂಥೇಳಿ. ಏನು ಆಟ ಆಡ್ತೀರಾ ಒಬ್ಬರ ಮೇಲೊಬ್ಬರು? ಒಬ್ಬರ ಮೇಲೊಬ್ಬರು ಆಟ ಆಡ್ತೀರೇನ್ರಿ? ನಿಮಗೆ ಏನಾದರೂ ಇತ್ತು ಅಂತಂದ್ರೆ ಅದನ್ನು ನೀವು ಹೆಂಗಾದ್ರೂ ತೀರ್ಸ್ಕೊಳ್ಳಿ, ಹೆಂಗಾದರೂ ಮುಣಮಾಸ್ಕೊಂಡು ಹೋಗಿ. ಅಲ್ಲಿ ಪಬ್ಲಿಕ್ಸ್ಗೆ ಪ್ರತಿನಿತ್ಯ ಪ್ರತಿ ಕ್ಷಣವೂ ಅಲ್ಲಿ ತೊಂದರೆ ಆಗ್ತದೆ. ಏನಾದರೂ ಹೆಚ್ಚು ಕಡಿಮೆ ಆಗಿ ಅಲ್ಲಿ ಗಾಡಿಗಳು ಓಡಾಡ್ತದೆ. ಈಗ ಆ ರಸ್ತೆ ಒಂದಷ್ಟು ಚೆನ್ನಾಗಾಗಿರೋದ್ರಿಂದ ಕೂಡ ಆ ರೋಡ್ ಒಂದಷ್ಟು ಬ್ಯುಸಿ ಆಗಿದೆ. ಏನಾದರೂ ಆಗಿ ಹೆಚ್ಚು ಕಡಿಮೆ ಆದರೆ ಏನು ಅವತ್ತೇನು ನೀವು ಬರ್ತೀರಾ?
ನೀವು ಬರ್ತೀರೇನ್ರಿ? ದಿನನಿತ್ಯ ನೋಡ್ತಾ ಇದ್ದೀವಿ, ಅಲ್ಲಿ ಯಾವುದೋ ರಸ್ತೆ ಅಪಘಾತ ಆಯಿತು, ಅಲ್ಲಿ ಇನ್ನೇನೋ ಆಯಿತು, ಇಲ್ಲಿನೇನೋ ಆಯಿತು ಅಂತ. ನೀವುಗಳು ಎಂದಾದರೂ ಈ ಥರ ಆಕ್ಸಿಡೆಂಟ್ ಆಗಿ ಎಲ್ಲಾದರೂ ಬಿದ್ದವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸಿ ಆ ಅವಸ್ಥೆನ ಅನುಭವಿಸಿದ್ರೆ ಆ ಪರಿಜ್ಞಾನ ಇರ್ತಿತ್ತು ನಿಮಗಳಿಗೆ. ಆ ಪರಿಜ್ಞಾನ ಇರೋದು. ನೀವು ಅಂಥವೇನು ಮಾಡಲ್ವಲ್ಲ. ಹೋಗಿ ಅಂಥದ್ದು ಅಕಸ್ಮಾತ್ ನೀವು ಹೋಗೋ ದಾರಿಲಿ ಯಾರಾದರೂ ಆಕ್ಸಿಡೆಂಟಾಗಿ ಬಿದ್ದಿದ್ರೆ ಅಥವಾ ತಿರುಗಿ ಕೂಡ ನೋಡಿದ್ಲು ನೀವೆಲ್ಲ, ನಿಮಗೇನು ಗೊತ್ತಾಗುತ್ತೆ? ಈಗ ಅಲ್ಲೇನಾದರೂ ಸಮಸ್ಯೆ ಆಗೋಯ್ತು ಅಂದರೆ ಅದನ್ನು ಫಸ್ಟು ನೀಟ್ ಮಾಡಿಸಿ. ಇಲ್ಲಾಂದರೆ ಆ ದಾರಿಯಲ್ಲಿ ಆ ಜಾಗದಲ್ಲಿ ಯಾವುದೇ ಅಹಿತಕರವಾದಂಥ ಘಟನೆ ಏನಾದರೂ ನಡೆದ್ರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಿ, ನೀವೇ ಹೊಣೆಗಾರರಾಗಿರ್ತೀರಿ. ಮರ್ತಿದ್ದೀರೇನೋ ನೀವು, ಅಥವಾ ನಿಮ್ಮ ಗಮನದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ನೀವು ಮಾಡಿದ ತೊಂದರೆಯಿಂದ, ನೀವು ಮಾಡಿದಂಥ ಬೇಜವಾಬ್ದಾರಿ ಕೆಲಸದಿಂದ ಏನಾದರೂ ನಾಳೆ ಅನಾಹುತ ಆದರೆ ಅದಕ್ಕೆ ನೀವೇ ಹೊಣೆ, ನೆನಪಲ್ಲಿಟ್ಕೊಳ್ಳಿ. ಏನು ಮಾಡ್ತಾರೆ? ಮತ್ತು ಮೇಲಧಿಕಾರಿಗಳನ್ನೋರು ಇರ್ತಾರಲ್ರಿ, ಇವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ. ಈ AW ಮುಗೀತು, ಮತ್ತೇನು ಡಿಸ್ಟಿಕ್ ಆಫೀಸರ್ಗಳಿರಲ್ವಾ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರೋದಿಲ್ವಾ? ಅವ್ರ್ಯಾರು ಅವ್ರಿಗೇನಾದರೂ ಹೇಳಿದ್ರೆ ಅವರು ಇವ್ರ ಮೇಲೆ ಒತ್ತಾಕೋದು. ಎಲ್ಲಿಗೆ ಬಂದು ನಿಂತ್ಕೊಳ್ತಲ್ರಿ, ಎಲ್ಲಿಗೆ ಬಂದು ನಿಂತ್ಕೊಳ್ತು? ಒಂದಷ್ಟು ಪ್ರಜ್ಞೆ ಇಟ್ಕೊಳ್ಳಿ. ಸುಮ್ಮನೆ ಬರೀ ನಮಗೆ ನಿಮ್ಮ ಸೌಲಭ್ಯಗಳ ಬಗ್ಗೆ ಮಾತ್ರ ನೀವು ತಲೆ ಕೆಡಿಸ್ಕೋಬೇಡಿ. ಒಂದಷ್ಟು ಸಾರ್ವಜನಿಕ ಕೆಲಸ ಜೀವನದಲ್ಲಿರೋರು, ಸಾರ್ವಜನಿಕರ ಕೆಲಸ ಮಾಡೋದಕ್ಕೋಸ್ಕರನೇ ಇರೋರು, ಮತ್ತು ಇಂಥ ಕೆಲಸ ಮಾಡೋದಕ್ಕಂತಲೇ ನೀವು ನೇಮಕಗೊಂಡಿರೋರು, ಆ ಕೆಲಸಗಳನ್ನು ಮಾಡಿ. ನಗ್ತಾರ್ರೀ ನಿಮ್ಮ ಕೆಲಸಗಳು ನೋಡಿ. ಇಂಥ ಕೆಲಸ ಮಾಡೋದಕ್ಕೆ ಓದ್ಕೊಂಡು ಬರ್ಬೇಕಾ? ಇಂಜಿನಿಯರಿಂಗ್ ಓದ್ಕೊಂಬರ್ಬೇಕಾ? ನೀವು ಕಟ್ಟಿರೋ ಬಿಲ್ಡಿಂಗ್ಗಳನ್ನು ನೋಡಿದ್ರೆ ಇಂಜಿನಿಯರ್ ಓದ್ಕೊಂಬಂದಿರೋರ ಇವರು? ಯಾರೋ ನಮ್ಮೂರಾಗ ಮೇಸ್ತ್ರಿಗಳು ಮುಗಿಸ್ತಾರಲ್ರಿ ನೀವು ಮಾಡೋ ಕೆಲಸ. ಮೇಸ್ತ್ರಿಗಳು ಮಾಡ್ತಾರೆ, ಅವ್ರು ನಿಮಗಿನ್ನೂ ಚೆನ್ನಾಗಿ ಮಾಡ್ತಾರೆ ಕೆಲಸ.
ಇನ್ನಾದ್ರೂ ಎಚ್ಚೆತ್ಕೊಂಡು ಒಂದಷ್ಟು ನೀಟಾಗಿ ಕೆಲಸಗಳು ಮಾಡೋದನ್ನು ಕಲ್ತ್ಕೊಳ್ಳಿ. ಇನ್ನು ಮುಂದೆ ಯಾವುದೇ ರಸ್ತೆಗಳಲ್ಲಿ ನಿಮ್ಮ ತಪ್ಪಿಂದ ನೀವು ಮಾಡಿರೋ ಬೇಜವಾಬ್ದಾರಿ ಕೆಲಸದಿಂದ ಯಾವುದಾದ್ರೂ ಅನಾಹುತ ನಡೆದಿದ್ದಾದರೆ ಅದಕ್ಕೆ ನೀವೇ ಹೊಣೆಗಾರರಾಗ್ತೀರಿ, ನೀವೇ ಹೊಣೆಗಾರರಾಗ್ತೀರಿ. ಆಗುತ್ತಿನ್ನು ಮುಂದೆ. ಬಹುಶಃ ಹೇಳೋರು ಕೇಳೋರು ಇಲ್ಲ ಅಂತ ಅಂದ್ಕೊಂಡು ಹಂಗೆ ಆಡ್ತೀರಿ. ಜನ ದಡ್ರಿಲ್ಲ, ಬುದ್ಧಿವಂತರಾಗಿದ್ದಾರೆ, ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ. ನೀವುಗಳು ನಮ್ಮ ಕೆಲಸ ಆಯಿತು ಮುಗೀತು ಅಂತ ಅಂದ್ಕೊಂಡು ಕೈ ಎರ್ಸ್ಕೊಂಡು ಹೋಗ್ಬಿಡ್ತೀರೇನೋ, ಮತ್ತೆ ತಂದು ನಿಮ್ಮನ್ನು ಆ ಸರ್ಕಲಲ್ಲಿ ಜನ ನಿಲ್ಲಿಸ್ತಾರೆ. ಹಾಗೆ ಮಾಡ್ಕೋಬೇಡಿ. ನಿಮಗೆ ವಹಿಸಿರೋ ಕೆಲಸನ ನೆಟ್ಟಗೆ ಮಾಡಿ. ನಮಸ್ಕಾರ.